ಮದುವೆಯಾದ ಎಂಟೇ ತಿಂಗಳಿಗೆ ನಾಗಾರ್ಜುನ ಕುಟುಂಬಕ್ಕೆ ಶಾಕ್ ಕೊಟ್ಟ Sobhita post ನೋಡಿ ಅಭಿಮಾನಿಗಳಿಗೂ ಆಘಾತ. ಅಕ್ಕಿನೇನಿ ಸೊಸೆ ಮತ್ತು ನಾಗಚೈತನ್ಯ ಅವರ ಪತ್ನಿ ಶೋಭಿತಾ ಧೂಳಿಪಾಲ ಇತ್ತೀಚೆಗೆ ಕೆಲವು ಒಳ್ಳೆಯ ಸುದ್ದಿಗಳನ್ನ ಹಂಚಿಕೊಂಡಿದ್ದಾರೆ. ಅವರ ಈ ಘೋಷಣೆ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆಯ ವಿಷಯವಾಗಿದೆ. ಇತ್ತೀಚೆಗೆ ಅಕ್ಕಿನೇನಿಯ ಉತ್ತರಾಧಿಕಾರಿ ನಾಗಚೈತನ್ಯ ಅವರನ್ನ ವಿವಾಹವಾದ ಶೋಭಿತಾ ಸೊಸೆಯಾಗಿ ಅಕ್ಕಿನೇನಿ ಕುಟುಂಬಕ್ಕೆ ಪ್ರವೇಶ ಮಾಡಿದ್ದು ಪ್ರಸ್ತುತ ತಮ್ಮ ವೈವಾಹಿಕ ಜೀವನವನ್ನ ಆನಂದಿಸ್ತಾ ಇದ್ದಾರೆ. ಕಳೆದ ವರ್ಷ ಡಿಸೆಂಬರ್ ನಾಲ್ಕರಂದು ಅವರು ವಿವಾಹವಾದರು. ವೈವಾಹಿಕ ಬಂಧನಕ್ಕೆ ಪ್ರವೇಶ ಮಾಡಿದ ನಂತರ ಶೋಭಿತಾ ಎಚ್ಚರಿಕೆ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ ಮತ್ತು ತಮ್ಮ ವೃತ್ತಿ ಜೀವನವನ್ನ ಯೋಚನೆ ಮಾಡ್ತಾ ಇದ್ದಾರೆ. ಮದುವೆಗೂ ಮುನ್ನ ಶೋಭಿತಾ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಕೆಲವು ವೆಬ್ ಸೀರೀಸ್ಗಳಲ್ಲಿಯೂ ಕೂಡ ಅವರು ಬೋಲ್ಡ್ ರೂಪದಲ್ಲಿ ಕಾಣಿಸ್ಕೊಂಡಿದ್ರು. ಹಾಗಾದ್ರೆ ಮದುವೆಯ ನಂತರ ಮತ್ತೆ ಸಿನಿಮಾಗಳಲ್ಲಿ ನಟಿಸ್ತಾರೋ ಇಲ್ಲವೋ ಎಂಬುದು ಸಾರ್ವಜನಿಕ ಚರ್ಚೆಯ ವಿಷಯವಾಗಿದೆ. ಈ ಹಿನ್ನೆಲೆಯಲ್ಲಿ ಶೋಭಿತಾ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಇದರಲ್ಲಿ ಅವರು ಮಾಡಿದ ಸಂದೇಶವು ಹಾಟ್ ಟಾಪಿಕ್ ಆಗಿದೆ. ಕೆಲವು ಸಮಯದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಮೌನವಾಗಿದ್ದ ಶೋಭಿತಾ ಇತ್ತೀಚೆಗೆ ಅಕ್ಕಿನೇನಿ ಅಭಿಮಾನಿಗಳಿಗೆ ಒಳ್ಳೆಯ ಸುದ್ದಿ ನೀಡಿದ್ದಾರೆ. ಅವರು ಕೆಲವು ಫೋಟೋಗಳನ್ನ ಹಂಚಿಕೊಂಡಿದ್ದು ತಮ್ಮ ಮರು ಪ್ರವೇಶದ ಸುಳಿವು ನೀಡಿದ್ದಾರೆ. ಇದರಲ್ಲಿ ಅವರು ಚಿತ್ರವೊಂದಕ್ಕೆ ಡಬ್ಬಿಂಗ್ ಮಾಡ್ತಾ ಇರುವಂತೆ ತೋರ್ತಾ ಇದೆ. ಇದಲ್ಲದೆ ಅವರು ಕೋಕಿಂಗ್ ಎಂಬ ಶೀರ್ಷಿಕೆಯನ್ನ ಸೇರಿಸಿದ್ದಾರೆ. ಈ ಪೋಸ್ಟ್ ನೋಡಿದ ನೆಟ್ಟಿಗರು ಮಿಶ್ರ ಪ್ರತಿಕ್ರಿಯೆ ನೀಡ್ತಾ ಇದ್ದು, ಗರ್ಭಧಾರಣೆಯ ಬಗ್ಗೆ ಘೋಷಣೆ ಬರುತ್ತೆ ಅಂತ ಭಾವಿಸಿದ್ರೆ ಮರು ಪ್ರವೇಶದ ಪೋಸ್ಟ್ ನೋಡಿ ಆಶ್ಚರ್ಯವಾಗಿದೆ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಸಿನಿಮಾಗಳು ಬೇಕೇ, ಮಕ್ಕಳನ್ನ ಹೆತ್ತು ಮನೆಯನ್ನ ನೋಡ್ಕೊಳ್ಬೇಕು ಅಂತ ನಕಾರಾತ್ಮಕವಾಗಿ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಶೋಭಿತಾ ಈ ಡಬ್ಬಿಂಗ್ ಯಾವ ಚಿತ್ರಕ್ಕಾಗಿ ಎಂಬುದನ್ನ ಬಹಿರಂಗಪಡಿಸಿಲ್ಲ. ಮದುವೆಯ ನಂತರ ದಂಪತಿಗಳು ಸುರೇಶ್ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ವೆಬ್ ಸರಣಿಯನ್ನ ಮಾಡೋದಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ Made in Heaven, Board of Blood ಮತ್ತು the night manager ನಂತಹ ಸರಣಿಗಳನ್ನ ಮಾಡಿರುವ ಶೋಭಿತಾ ಈಗ ಅಮೆಜಾನ್ ಪ್ರೈಮ್ ವಿಡಿಯೋಗಾಗಿ ಮತ್ತೊಂದು ವೆಬ್ ಸರಣಿಯೊಂದಿಗೆ ಸಿದ್ಧರಾಗ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಅಮೆಜಾನ್ ಪ್ರೈಮ್ ವಿಡಿಯೋ ಒಟಿಟಿಯಲ್ಲಿ ಅಕ್ಕಿನೇನಿ ಸೊಸೆ ಶೋಭಿತಾ ಧೂಳಿಪಾಲ ಪ್ರಮುಖ ಪಾತ್ರದಲ್ಲಿ ನಟಿಸುವ ಕಾರ್ಯಕ್ರಮವೊಂದು ಸಿದ್ಧವಾಗ್ತಾ ಇದೆ ಅಂತ ಸುರೇಶ್ ಬಾಬು ನಿರ್ದಿಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಇದರೊಂದಿಗೆ ಮದುವೆಯ ನಂತರ ಶೋಭಿತಾ ಅವರ ವೃತ್ತಿ ಜೀವನದ ಬಗ್ಗೆ ಮತ್ತೊಮ್ಮೆ ಚರ್ಚೆಗಳು ನಡೀತಾ ಇವೆ. ಈ ಮಧ್ಯೆ ಶೋಭಿತಾ ಇದ್ದಕ್ಕಿದ್ದಂತೆ ಡಬ್ಬಿಂಗ್ ರೂಮ್ನಲ್ಲಿ ಕಾಣಿಸಿಕೊಂಡು ಎಲ್ಲರಿಗೂ ಆಘಾತ ನೀಡಿದ್ದಾರೆ.
ಇನ್ನ ತೆಲುಗು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಶೋಭಿತಾ ಫೆಮಿನಾ ಮಿಸ್ ಇಂಡಿಯಾ ಎರಡ್ ಸಾವಿರದ ಹದಿಮೂರು ಸ್ಪರ್ಧೆಯಲ್ಲಿ ಫೆಮಿನಾ ಮಿಸ್ ಇಂಡಿಯಾ ಅರ್ತ್ ಪ್ರಶಸ್ತಿಯನ್ನ ಗೆದ್ರು. ಎರಡ್ ಸಾವಿರದ ಹದಿನಾರಲ್ಲಿ Raman Raghavan two point O ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಗೂಢಚಾರಿ ಚಿತ್ರದ ಮೂಲಕ ತೆಲುಗಿನಲ್ಲಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿ ತಮ್ಮ ಮೊದಲ ಚಿತ್ರದಿಂದಲೇ ಪ್ರೇಕ್ಷಕರನ್ನ ಆಕರ್ಷಣೆ ಮಾಡಿದ್ರು. ಬಾಲಿವುಡ್ನಲ್ಲಿ ಒಳ್ಳೆಯ ಹೆಸರು ಗಳಿಸಿರುವ ಶೋಭಿತಾ ತಮ್ಮ ವಿಶಿಷ್ಟ ನಟನೆಯಿಂದ ಟಾಲಿವುಡ್ ಪ್ರೇಕ್ಷಕರನ್ನು ಮೆಚ್ಚಿಸಿದ್ದಾರೆ. ಶೋಭಿತಾ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹೆಚ್ಚಾಗಿ ಟ್ರೆಂಡಿಂಗ್ನಲ್ಲಿದ್ದಾರೆ. ತಮ್ಮ ಗ್ಲಾಮರಸ್ ಲುಕ್ನಿಂದಲೇ ಯುವ ಪ್ರೇಕ್ಷಕರನ್ನ ಆಕರ್ಷಣೆ ಮಾಡ್ತಾ ಇದ್ದಾರೆ.